ಬೆಂಗಳೂರು ದಕ್ಷಿಣ ತಾಲೂಕು ಕೆಂಗೇರಿ ಹೋಬಳಿ ರಾಮೋಹಳ್ಳಿ ಗ್ರಾಮ ಪಂಚಾಯಿತಿ ವತಿಯಿಂದ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಗ್ರಾಮ ಸಭೆ ಮತ್ತು ಜನಸ್ಪಂದನ ಕಾರ್ಯಕ್ರಮ ಭೀಮನ್ಕುಪ್ಪೆ ಆವರಣದಲ್ಲಿ ನಡೆಯಿತು. ಯಶವಂತಪುರ ವಿಧಾನಸಭಾ ಶಾಸಕರಾದ ಎಸ್ ಟಿ ಸೋಮಶೇಖರ್ ಗೌಡರು, ಪಂಚಾಯಿತಿ ಅಧ್ಯಕ್ಷರಾದ ಮಹೇಶ್ ಜಿ ಹಾಗೂ ಸರ್ವ ಸದಸ್ಯರುಗಳು ದೀಪ ಬೆಳಗಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಮೊದಲನೇದಾಗಿ ಶಾಸಕರಿಗೆ ಅಭಿನಂದನೆ ಸಲ್ಲಿಸಿ, ನಮ್ಮ ಪಂಚಾಯಿತಿ ವತಿಯಿಂದ ಸಾರ್ವಜನಿಕರಿಗೆ ಮೂಲಭೂತ ಸೌಕರ್ಯ ಕೊಡುತ್ತೇನೆ ಹಾಗೂ ಅಭಿವೃದ್ಧಿ ಮಾಡುತ್ತೇನೆ ಎಂದು ಮಹೇಶ್ ಜಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಶಾಸಕರು ನನ್ನ ಕ್ಷೇತ್ರದಲ್ಲಿ ಭೂಗಳ್ಳರು ಜಾಸ್ತಿಯಾಗಿದ್ದಾರೆ, ಅವರನ್ನು ಮಟ್ಟ ಹಾಕುತ್ತೇನೆ ಎಂದು ಶಾಸಕರು ಮಾತನಾಡಿದರು. ಈ ರಾಮೋಹಳ್ಳಿ ಪಂಚಾಯಿತಿಯಲ್ಲಿ ಸರ್ಪಕಾವಲಾಗಿ ಮಹೇಶ್ ಜಿ, ಚೇತನ್, ವೇಣುಗೋಪಾಲ್ ಕಾಯುತ್ತಿದ್ದಾರೆ ಎಂದು ಶಾಸಕರು ಈ ಸಭೆಯಲ್ಲಿ ತಿಳಿಸಿದರು. ಹಾಗೂ ಹಕ್ಕುಪತ್ರ ವಿತರಣೆ ಮತ್ತು ಹೊಲಿಗೆ ಯಂತ್ರ ಹಾಗೂ ಸಮಾಜ ಕಲ್ಯಾಣ ಇಲಾಖೆಯಿಂದ ಕಾಲೇಜ್ ವಿದ್ಯಾರ್ಥಿಗಳಿಗೆ ಸೀಟ್ ಹಂಚಿಕೆ ಮಾಡಲಾಯಿತು. ಇನ್ನು ಈ ಸಂದರ್ಭದಲ್ಲಿ ರತ್ನಮ್ಮ ವೆಂಕಟೇಶ್ ಉಪಾಧ್ಯಕ್ಷರು, ಚೇತನ್ ಹಾಗೂ ಚಿಕ್ಕರಾಜು ಹಾಗೂ ಕೃಷ್ಣಪ್ಪ ಉಪ ತಹಸೀಲ್ದಾರ್ ಕೆಂಪೇಗೌಡ ರಾಕೇಶ್, ಸರ್ವ ಸದಸ್ಯರುಗಳು, ಕಾರ್ಯನಿರ್ವಾಹಕ ಅಧಿಕಾರಿ ನಾರಾಯಣ್, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಭಾರತಿ ಹಾಗೂ ಕಾರ್ಯದರ್ಶಿ ಯಶಸ್ವಿನಿ ಮತ್ತು ಎಲ್ಲ ಅಧಿಕಾರಿಗಳು, ಸಾರ್ವಜನಿಕರು, ಆಶಾ ಕಾರ್ಯಕರ್ತರು, ಪಂಚಾಯಿತಿ ಸಿಬ್ಬಂದಿ ವರ್ಗದವರು ಇನ್ನು ಮುಂತಾದವರು ಉಪಸ್ಥಿತರಿದ್ದರು.
ಇಟ್ಟಿರುವವರು ಇವರೇ ಮೊದಲು. ನಮ್ಮ ಹೆಮ್ಮೆಯ ಸಂಗತಿ. ಇವರ ಆದರ್ಶದಂತೆ ನಮ್ಮ ವ್ಯಾಪ್ತಿಯಲ್ಲಿ ಇಂತಹ ಒಂದು ನಿರ್ಮಾಣ ನಿರ್ಣಯವನ್ನು ನಮ್ಮೆಲ್ಲರ ಸದಸ್ಯರ ಸಮ್ಮತದೊಂದಿಗೆ ಜಾರಿಗೆ ತರಲು ಬದ್ಧನಾಗಿರುತ್ತೇನೆ. ನಮ್ಮ ಪಂಚಾಯಿತಿಗಳಿಗೆ ಸಂವಿಧಾನವು ನೀಡುವಂತಹ ಅಧಿಕಾರಗಳನ್ನು ಸದುಪಯೋಗಪಡಿಸಿಕೊಂಡು ಕಾನೂನಿನ ಚೌಕಟ್ಟಿನೊಳಗೆ ಅಭಿವೃದ್ಧಿ ಕಾರ್ಯಗಳನ್ನು ಅನುಷ್ಠಾನಗೊಳಿಸಲು ಸದಾ ನಾನು ನಮ್ಮ ಎಲ್ಲ ಸದಸ್ಯರುಗಳು ಸ- ಸದಾ ಸಿದ್ಧನಿರುತ್ತೇವೆ ಎಂದು ಈ ವೇದಿಕೆಯಲ್ಲಿ ಘೋಷಿಸುತ್ತಿದ್ದೇನೆ. ಅದರಂತೆಯೇ ಈ ದಿನ ನಮ್ಮ ಪಂಚಾಯಿತಿಯ ನೂತನ ಕಟ್ಟಡ ಗುದ್ದಲಿ ಪೂಜೆ, ಅಂಗನವಾಡಿ, ಗ್ರಂಥಾಲಯ ಉಪಕೇಂದ್ರ ಉದ್ಘಾಟನೆ, ರ- ರಸ್ತೆ ದುರಸ್ತಿ, ಕೆರೆ ಪುನಶ್ಚೇತನ ಕಾಮಗಾರಿಗಳನ್ನು ಪ್ರಾರಂಭಿಸಲಾಗಿರುತ್ತದೆ. ನಮ್ಮ ಶಾಸನ ಶಾಸಕರ ಅವಿರತ ಪ್ರಯತ್ನದಿಂದ ರಾಮೋಹಳ್ಳಿ ಗ್ರಾಮಕ್ಕೆ ಸುಮಾರು ಹದಿನೈದು ಕೋಟಿ ರು ಅನುದಾನವನ್ನು ಯು ಜಿ ಡಿ ಕಾಮಗಾರಿ ಪ್ರಾರಂಭಿಸುವುದು ನಮ್ಮೆಲ್ಲರ ಅದೃಷ್ಟವೇ ಆಗಿದೆ. ಇಂತಹ ಒಂದು ವೇದಿಕೆಯಲ್ಲಿ ಅಧ್ಯಕ್ಷೀಯ ಭಾಷಣ ಮಾಡಲು ಅವಕಾಶ ಮಾಡಿ ಈ ಅವಕಾಶ ದೊರೆತಿದ್ದು ನನ್ನ ಭಾಗ್ಯ, ಸೌಭಾಗ್ಯ. ಅದಕ್ಕೆ ನಮ್ಮ ಶಾಸಕರು ಹಾಗೂ ನಮ್ಮ ನೆಚ್ಚಿನ ಎಲ್ಲ ಸದಸ್ಯರಿಗೂ, ವೇದಿಕೆ ಮೇಲಿರುವ ಎಲ್ಲ ಗಣ್ಯರಿಗೂ ಹಾಗೂ ಎಲ್ಲ ಅಧಿಕಾರಿಗಳು, ಸಾರ್ವಜನಿಕರಿಗೂ, ಸಿಬ್ಬಂದಿಗಳಿಗೂ, ಮಾಧ್ಯಮ ಮಿತ್ರರಿಗೂ, ಪೊಲೀಸ್ ಇಲಾಖೆಯವರಿಗೂ ವಂದನೆಗಳನ್ನು ಅರ್ಪಿಸುತ್ತೇನೆ.